ಆರ್ಥಿಕವಾಗಿ ಸೋತಿರ್ಬೋದು, ಸಿನಿಮಾಕ್ಕೆ ಥಿಯೇಟ್ರಿಗೆ ಜನವನ್ನು ಕರೆತರುವಲ್ಲಿ ಸೋತಿರ್ಬೋದು, ಆದರೆ ಸಿನಿಮಾದ ಸೃಜನಾತ್ಮಕವಾದ ವ್ಯವಸಾಯದಲ್ಲಿ ಸೋತಿಲ್ಲ. ಕನ್ನಡ ಚಿತ್ರರಂಗ ಬಂದ್ ಮಾಡ್ಲಿಕ್ಕೆ ಹೊರಟದ್ದಲ್ಲ, ನಾವು ತಪ್ಪು ತಿಳ್ಕೊಂಡಿದ್ದೆವು. ಕನ್ನಡ ಚಲನಚಿತ್ರ ಚೇಂಬರನ್ನು ಅವರು ಬಂದ್ ಮಾಡಲಿದ್ದಾರೆ ಕೆಲವು ದಿನ, ಬಹುಶಃ ಎಲ್ಲ ಆ ಕಡೆ ಹೊರಟಾ ಇದ್ದಾರೆ. ಈ ಸರಿಯ ಪ್ರಯಾಣ ಯಾವತ್ತೂ ಫೇಲ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ನಡ ಚಿತ್ರರಂಗ ಅವರು ಗೋವಾದಿಂದ ಬಂದು ಚೇಂಬರ್ನಲ್ಲಿ ಕೂತ ದಿನದಿಂದಲೇ ಪುನರುತ್ಥಾನ ಆಗತ್ತೆ ಅಂಥ ಒಂದು ಇತಿಹಾಸ ಇರುವಂಥ ಕನ್ನಡ ಚಿತ್ರರಂಗದ ಪುನರುತ್ಥಾನದ ಕೈಂಕರ್ಯವನ್ನು ಯಾರು ಕಟ್ಟಿ ಕಂಕಣವನ್ನು ತೊಟ್ಟು ನಿಂತಿದ್ದಾರೆ ಅಂದರೆ ಅದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಪುನರುತ್ಥಾನದ ಪ್ರವರ್ತಕರೇ, ಸ್ಟಾರ್ಗಳ ಪಾದ ನೆಕ್ಕುವುದನ್ನು ನಿಲ್ಲಿಸಿ ಅಂತ ನಾನು ಎರಡು ದಿನದ ಹಿಂದೆ ಒಂದು ವಿಡಿಯೋವನ್ನು ಮಾಡಿ ಬಿಟ್ಟಿದ್ದೆ. ಅದು ಇಡೀ ಕನ್ನಡ ಚಿತ್ರರಂಗದ ನಿಜವಾದ ಬೆಳವಣಿಗೆಯನ್ನು ಬಯಸುವ, ನಿಜವಾದ ಪುನರುತ್ಥಾನವನ್ನು ಆಶಿಸುವ ಮತ್ತು ಕನ್ನಡ ಚಿತ್ರರಂಗ ಭಾರತೀಯ ಚಿತ್ರರಂಗದಲ್ಲೇ ಒಂದು ಅತಿ ವಿಶಿಷ್ಟವಾದಂಥ ಒಂದು ಚರಿತ್ರೆಯನ್ನು ಹೊಂದಿರುವಂಥ ಕಾರಣಕ್ಕೂ ಕೂಡ ಮತ್ತೆ ಆ ಸೊಗಸು, ಸೊಗಡು, ಸುವ್ಯವಸ್ಥೆ, ಆ ನೆನಪು, ಆ ಗುಂಗು ಮರುಕಳಿಸಬೇಕು ಅಂತ ಅನುಗಾಲವೂ ಚಿಂತಿಸುವ, ಮಂಥಿಸುವ, ಮಥಿಸುವ ಎಲ್ಲ ಜೀವಗಳು, ಮನಸ್ಸುಗಳು ನನಗೆ ಏಕಕಾಲದಲ್ಲಿ ಸ್ಪಂದಿಸಿದವೆ. ಬಹಳ ಅದ್ಭುತವಾಗಿ ಅದರ ಇಡೀ ನರನಾಡಿಗಳನ್ನು ಇಟ್ಕೊಂಡು ತಲಸ್ಪರ್ಶಿಯಾಗಿ ನಿಜವಾಗಿ ಆಗಬೇಕಾದದ್ದೇನು ಅನ್ನೋದರ ಬಗ್ಗೆ ನೀವು ಅತ್ಯಂತ ಕಳಕಳಿಯಿಂದ ನಿಷ್ಠುರವಾಗಿ ಮಾತಾಡಿದ್ದೀರಿ ಅನ್ನುವಂಥ ಪ್ರತಿಕ್ರಿಯೆ ಸಾವಿರಾರು ರೀತಿಯಲ್ಲಿ ನನಗೆ ಬಂದಿದ್ದಾವೆ. ಫೋನುಗಳು ಬಂದಿದ್ದಾವೆ, ಎಲ್ಲವೂ ಬಂದಿದ್ದಾವೆ. ಆದರೆ ಇದರ ಮುಂದುವರಿದ ಭಾಗ ಏನು? ಇದು ನನ್ನ ನಿರೀಕ್ಷೆ. ಚೇಂಬರ್ನಿಂದ ಪ್ರದರ್ಶಕ ವಿಭಾಗದ ವ್ಯಕ್ತಿಯೊಬ್ಬರು ಫೋನ್ ಮಾಡಿದರು. ಸರ್, ಬಹಳ ಚೆನ್ನಾಗಿ ಮಾತಾಡಿದ್ರಿ, ನಿಮ್ಮ ಮಾತಾಡೋದನ್ನು ಕೇಳಿದಾಗ ನಿಜಕ್ಕೂ ನಮಗೆ ಖುಷಿಯಾಗಿದೆ, ನಿಮ್ಮಿಂದ ಸಲಹೆ ಸೂಚನೆ ಬೇಕು, ಒಂದಿನ ನಿಮ್ಮನ್ನೇ ಭೇಟಿ ಮಾಡಬೇಕು ಅಂತಂದರು. ಆಯಿತು, ಮಾಡೋಣ. ಇದು ಯಾವುದೇ ವ್ಯಕ್ತಿಗತವಾದಂಥದ್ದಲ್ಲ, ಇದು ಇಡೀ ಚಿತ್ರರಂಗದ ಸಮಷ್ಟಿ ಹಿತವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾತಾಡಿದ ಮಾತುಗಳೇ ಹೊರತು ಇದರ ಹಿಂದೆ ವ್ಯಕ್ತಿಗತವಾದದ್ದೇನೂ ಇಲ್ಲ.
ಈ ರೀತಿಯಲ್ಲಿ ಒಂದು ಚರ್ಚೆ, ಸಂವಾದ ಇಡೀ ಚಿತ್ರರಂಗದ ಒಂದು ನೆಲೆಯಲ್ಲಿ ನಡೀತಾ ಇದೆ. ಅದರ ಬಗ್ಗೆ ನನಗೆ ಅಭಿಮಾನ ಇದೆ, ಸಂತೋಷ ಇದೆ. ಒಂದು ಚರ್ಚೆಗೆ, ಸಂವಾದಕ್ಕೆ, ಒಂದು ಕೆದಕುವಿಕೆಗೆ ನನ್ನ ಮಾತುಗಳು ಆಹಾರವಾಯಿತು ಅಂತಾದರೆ ಅಲ್ಲಿ ಪುನರುತ್ಥಾನದ ಯಜ್ಞದ ಒಂದು ಆರಂಭ, ಆರಂಭದ ಕ್ಷಣ ನಾವು ಎದುರು ನೋಡಲಿಕ್ಕೆ ಸಾಧ್ಯ ಇದೆ ಅನ್ನೋದು ಅದರ ಸೂಚನೆ. ಹೊಸ ಕಂಟೆಂಟ್ ಓರಿಯೆಂಟೆಡ್ ಆದಂಥ ಸಿನಿಮಾಗಳನ್ನು ಮಾಡ್ಕೊಂಡು ಬಂದವರು ಸೋತಿರ್ಬೋದು, ಆರ್ಥಿಕವಾಗಿ ಸೋತಿರ್ಬೋದು, ಸಿನಿಮಾಕ್ಕೆ ಥಿಯೇಟ್ರಿಗೆ ಜನವನ್ನು ಕರೆತರುವಲ್ಲಿ ಸೋತಿರ್ಬೋದು, ಆದರೆ ಸಿನಿಮಾದ ಸೃಜನಾತ್ಮಕವಾದ ವ್ಯವಸಾಯದಲ್ಲಿ ಸೋತಿಲ್ಲ. ಅಂಥ ಹಲವಾರು ಯುವ ನಿರ್ದೇಶಕರು, ಹಳೆಯ ತಲೆಮಾರಿನ ನಿರ್ದೇಶಕರು, ನಿರ್ಮಾಪಕರು, ದೊಡ್ಡಣ್ಣನಂಥ ಹಿರಿಯ ನಟರು, ಬಹಳಷ್ಟು ಜನ ಕಾಂಟೆಂಪ್ರರಿ ಜಗತ್ತಿನ ಸ್ಟಾರ್ ನಟರುಗಳು ಕೂಡ ನನಗೆ ಫೋನ್ ಮಾಡಿ ಈ ಬಗ್ಗೆ ಅಭಿನಂದಿಸಿದ್ದಾರೆ, ನನ್ನೊಟ್ಟಿಗೆ ನಿಂತಿದ್ದಾರೆ. ಮತ್ತು ನಿಮ್ಮ ಈ ವಿಚಾರಧಾರೆಯನ್ನು ಒಂದು ಚರ್ಚೆ ಸಂವಾದದ ಮೂಲಕ ಅದನ್ನು ಆತ್ಯಂತಿಕವಾದಂಥ ಒಂದು ಕ್ಲೈಮ್ಯಾಕ್ಸ್ಗೆ, ಎಂಡಿಗೆ ಕೊಂಡೋಗುವುದಕ್ಕೆ ಏನು ಮಾಡಬಹುದು ಅಂತ ಯೋಚನೆ ಮಾಡಿ ಗಣಪತಿಯವರೇ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋ ಒಂದು ವಿಸ್ತೃತವಾದಂಥ ಚರ್ಚೆಗೆ, ಸಂವಾದಕ್ಕೆ ಮತ್ತು ನಿಜವಾಗಿಯೂ ಪರಿವರ್ತನಾಶೀಲತೆಗೆ, ಒಂದು ಸಂಕ್ರಮಣ ಸ್ಥಿತಿಯಲ್ಲಿ ಮೈಯೊಡ್ಡಿ ನಿಂತಂಥ ಈ ಸ್ಯಾಂಡಲ್ವುಡ್ಡಿನ ವರ್ತಮಾನಕ್ಕೆ ಒಂದು ಚಲನಶೀಲವಾದಂಥ, ಒಂದು ಕ್ರಿಯಾಶೀಲವಾದಂಥ, ಬೌದ್ಧಿಕವಾದಂಥ ಒಂದು ಎಳೆಯನ್ನು ಹರಿಬಿಟ್ಟಂಥ ಸಾರ್ಥಕತೆ ನನಗಿದೆ. ಈ ಬೆನ್ನಲ್ಲಿ ನಾನು ನಿರೀಕ್ಷೆ ಮಾಡಿದ್ದು, ಚೇಂಬರ್ನಲ್ಲಿ ಒಂದು ಚರ್ಚೆ ನಡೀತದೆ, ಚೇಂಬರ್ನಲ್ಲಿ ಇದರ ಬಗ್ಗೆ ಒಂದು ಮಥನ ನಡೀತದೆ, ಚೇಂಬರ್ನಲ್ಲಿ ಇದರಲ್ಲಿ ಸಿನಿಮಾ ರಂಗದಿಂದ ಬೇರೆ ಬೇರೆ ರೀತಿಯ ಅಂಗಗಳಿಂದ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಪ್ರಾತಿನಿಧಿಕ ಸಂಸ್ಥೆಗಳನ್ನು ಒಗ್ಗೂಡಿಸಿ ಒಂದು ವೇದಿಕೆಗೆ ತಂದು ಇವತ್ತು ಯಾರು ಸಿನಿಮಾವನ್ನು ಮಾಡಿ ಗೆಲ್ತಾ ಇದ್ದಾರೆ ಅಂಥ ನಿರ್ಮಾಪಕರು, ನಿರ್ದೇಶಕರು, ಆಮೇಲೆ ಯುವ ತಲೆಮಾರಿನ ಹೊಸ ಸೃಜನಶೀಲರು, ಪತ್ರಿಕಾ ರಂಗದಲ್ಲಿ ನಿಜವಾಗಿಯೂ ಕನ್ನಡ ಚಿತ್ರರಂಗದ ಬಗ್ಗೆ ಸಾತ್ವಿಕವಾದಂಥ ಕಳಕಳಿಯನ್ನು ಹೊಂದಿದಂಥ ವ್ಯಕ್ತಿಗಳು, ಇವರನ್ನೆಲ್ಲ ಒಂದು ನೆಲೆಗೆ ತಂದು ಒಂದು ಚರ್ಚೆ ಸಂವಾದಕ್ಕೆ ಮತ್ತು ಅದರ ಪರಿಣಾಮದಿಂದ ನಾಳೆ ಏನು, ಹೇಗೆ, ಅದನ್ನು ಯಾವ ರೀತಿ ನಾವು ಇದನ್ನು ಕಟ್ಟಬಹುದು. ಅವಸಾನ ಆಗಿದೆ, ಸೋಲಾಗಿದೆ, ಸಾವು ಸಂಭವಿಸಿದೆ, ಆದರೆ ಸಾವಿನ ಸರಣಿ ಮುಂದೆ ನಿರಂತರ ಆಗಬಾರ್ದಲ್ಲ, ಈ ನಿಸ್ತೇಜತೆಯ ಹರಿವು ನಿರಂತರ ಆಗಬಾರ್ದಲ್ಲ, ಇದು ಇಲ್ಲಿಗೆ ನಿಲ್ಲಬೇಕಲ್ಲ, ಹೊಸ ಒಂದು ಮನ್ವಂತರ ಆರಂಭ ಆಗಬೇಕಲ್ಲ, ಒಂದು ಸೂರ್ಯೋದಯವನ್ನು ಕಾಣಬೇಕಲ್ಲ ನಾವು.
ಇವೆಲ್ಲದಕ್ಕೆ ಎಲ್ಲೋ ಒಂದು ಕಡೆ ಒಂದು ನೆಲೆಯನ್ನು, ಜಾಗವನ್ನು ಕಲ್ಪಿಸ್ತದೆ ಚೇಂಬರು ಅಂತ ನಾನು ಭಾವಿಸಿದ್ದೆ. ಆದರೆ ಕೆಲವು ಹಿತೈಷಿಗಳು ಕಳಿಸಿದರು, ಮತ್ತು ನನ್ನ ಗೆಳೆಯರು ಹೌದು, ನನ್ನ ಸ್ನೇಹಿತರು ಹೌದು, ಮತ್ತು ಒಳ್ಳೆಯ ಹುಡುಗ, ನನ್ನೊಟ್ಟಿಗೆ ನಿರಂತರವಾದಂಥ ಮಾತುಕತೆಯನ್ನು, ಸಂವಾದವನ್ನು ಇವತ್ತಿಗೂ ಉಳಿಸಿಕೊಂಡಂಥ ಒಬ್ಬ ನಿರ್ದೇಶಕ ಆಸ್ಕರ್ ಕೃಷ್ಣ. ಅವರ ಸಿನಿಮಾ ಬಂದಾಗ ಬಹಳ ನಿರೀಕ್ಷೆಯಿಂದ ಹೋದೆ. ನನಗೆ ಆ ಸಿನಿಮಾದ ಬಗ್ಗೆ ಕಂಡದ್ದನ್ನು ನೇರವಾಗಿ ಹೇಳಿದಾಗ ಅದನ್ನು ಅದೇ ರೀತಿಯಲ್ಲಿ ಸಾತ್ವಿಕವಾಗಿ ಒಪ್ಪಿಕೊಂಡು ನಾನು ಮುಂದಿನ ಚಿತ್ರದಲ್ಲಿ ಗುರುಗಳೇ ಇದನ್ನು ಮೀರಿ ನಿಮ್ಮ ಎದೆಯನ್ನು ಗೆಲ್ತೇನೆ, ಮನಸ್ಸನ್ನು ಗೆಲ್ತೇನೆ, ಮತ್ತೆ ಸಿನಿಮಾವನ್ನು ಮಾಡಿ ತೋರಿಸ್ತೇನೆ ಅನ್ನುವಂಥ ಉಮೇದನ್ನು ಮತ್ತು ಒಂದು ರೀತಿಯ ಸಂವಾದದ ಸಾತ್ವಿಕತೆಯನ್ನು ತೋರಿಸಿದಂಥ ಹುಡುಗ. ಅವರ ಫೇಸ್ಬುಕ್ನಲ್ಲಿ ನಾನು ಒಂದು ಕೆಲವು ಫೋಟೋಗಳನ್ನು ನೋಡಿದೆ. ಬೆಂಗಳೂರಿನ ವಿಮಾನ ನಿಲ್ದಾಣದ ಟರ್ಮಿನಲ್ ಟೂ ಅಥವಾ ಹೊಸತಾಗಿ ಇವತ್ತು ಏನು ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಕಿಟೆಕ್ಚರಲ್ ಒಂದು ವೈಶಿಷ್ಟ್ಯತೆಗೆ ಪ್ರಶಸ್ತಿಯನ್ನು, ಪ್ರಾಧಾನ್ಯತೆಯನ್ನು ಪಡ್ಕೊಂಡಂಥ ಅದ್ಭುತವಾದಂಥ ಏನು ಟರ್ಮಿನಲ್ ಟೂ ಇದೆಯಲ್ಲ, ಅಲ್ಲಿ ಅವರು ಫೋಟೋವನ್ನು ಹಾಕ್ಕೊಂಡಿದ್ದಾರೆ. Men at airport, Karnataka film chamber of commerce team ಅಂತ ಹಾಕ್ಕೊಂಡಿದ್ದಾರೆ. ಅದರ ಫೋಟೋವನ್ನು ನೀವು ಈಗ ನೋಡ್ಬೋದು. ಅದರ ಜೊತೆಗೆ ಕೆಲವು ಸ್ನೇಹಿತರು ಹೇಳಿದರು, ನನಗೆ ಒಂದು ಸಂದೇಹ ಕಾಡಿತು, ಟರ್ಮಿನಲ್ ಒಂದು ಹಳೆದು, ಟರ್ಮಿನಲ್ ಟೂ ಹೊಸತು. ಈ ಡೊಮೆಸ್ಟಿಕ್ ಫ್ಲೈಟ್ ಹಾರುವಾಗ ನಾನು ಇತ್ತೀಚೆಗೆ ಗುಜರಾತ್ಗೆ ಅಥವಾ ಬೇರೆ ಬೇರೆ ಕಡೆಗೆ ಹೋಗುವಾಗ ನಮಗೆ ಒಂದು ಸರಿ ಮಾತ್ರ ಸಿಕ್ಕಿತ್ತದು, ಬೇರೆ ಎಲ್ಲ ಸಂದರ್ಭಗಳಲ್ಲೂ ಟರ್ಮಿನಲ್ ಒಂದೇ ಸಿಕ್ಕಿದ್ದು. ಹಾಗಾಗಿ ನನಗೆ ಡೌಟ್ ಬಂತು, ಈ ಟೀಮು ವಿದೇಶಕ್ಕೆ ಹೊರಟಿದೆಯೋ ಅಥವಾ ದೇಶದ ಒಳಗಡೆನೇ ಪ್ರಯಾಣಕ್ಕೆ ಹೊರಟಿದೆಯೋ ಅನ್ನುವಂಥ ಸಂದೇಹ ಇತ್ತು. ಅದಕ್ಕೂ ಆಸ್ಕರ್ ಕೃಷ್ಣ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಗೈಸ್ ಇನ್ ಗೋವಾ ಅಂತ ಅವರು ಮೂರು ಗಂಟೆಯ ಹಿಂದೆ ಈ ಮಾತಾಡಲಿಕ್ಕೆ ಕೂತಂಥ ಸಂದರ್ಭಕ್ಕಿಂತ ತ್ರೀ ಅವರ್ಸ್ ಬ್ಯಾಕ್ ಆ ಫೋಟೋವನ್ನು ಅವರು ಅಪ್ಲೋಡ್ ಮಾಡಿದ್ದಾರೆ. ಆ ಫೋಟೋವನ್ನು ನಿಮ್ಮೆದುರು ಇಡ್ತಾ ಇದ್ದಾರೆ. ನನ್ನ ಕುತೂಹಲ, ಚೇಂಬರಿನ ಹಳೆಯ ಮತ್ತು ಹೊಸ ಎರಡೂ ಟೀಮು ಒಗ್ಗಟ್ಟಾಗಿ ಒಗ್ಗ ಒಂದೇ ಒಂದು ಫ್ಲೈಟಲ್ಲಿ ಅವರು ಗೋವಾಕ್ಕೆ ಪ್ರಯಾಣವನ್ನು ಮಾಡಿದ್ದಾರೆ. ಈ ಪ್ರಯಾಣದ ಉದ್ದೇಶ ಏನು? ಅವರು ಅದೇ ಇದರಲ್ಲಿ ನಾಗೇಂದ್ರ ಅರಸ್ ಕೇಳಿದ್ದಾರೆ. ಆಸ್ಕರ್ ಕೃಷ್ಣ ಅವರು ತನ್ನ ಫೇಸ್ಬುಕ್ಕಲ್ಲಿ ಫೋಟೋವನ್ನು ಬಳಸಿದಾಗ ಪ್ರಯಾಣ ಸುಖಕರವಾಗಲಿ ಅದು ಇದು ಎಲ್ಲವೂ ಪ್ರತಿಕ್ರಿಯೆ ಬಂದಿದೆ. ನಾಗೇಂದ್ರ ಅರಸ್ ಅವರು ಕೇಳಿದ್ದಾರೆ, ಯಾವ ವಿಷಯಕ್ಕೆ ಅಂತ ತಿಳಿಯಬಹುದಾ ಈ ಪ್ರಯಾಣ? ಇದು ನನ್ನ ಕುತೂಹಲ ಕೂಡ. ಯಾಕೆಂತಂದರೆ ಕನ್ನಡ ಚಿತ್ರರಂಗದ ಒಂದು ಆತ್ಯಂತಿಕ ಸಂದರ್ಭದಲ್ಲಿ ನಿಂತಂಥ ಹೊತ್ತು, ಕನ್ನಡ ಚಿತ್ರರಂಗವನ್ನು ಒಂದು ತಿಂಗಳು ಬಂದ್ ಮಾಡಬೇಕು ಅಂತ ಹೊರಟಂಥ ಹೊತ್ತು ನನ್ನ ಗೆಳೆಯ ಪಾಟೀಲ್ ಅವರಿಗೆ ಈ ಫೋಟೋವನ್ನು ನಾನು ಕಳಿಸಿದಾಗ ಅವರು ಹೇಳಿದರು, ಕನ್ನಡ ಚಿತ್ರರಂಗ ಬಂದ್ ಮಾಡಲಿಕ್ಕೆ ಹೊರಟದ್ದಲ್ಲ, ನಾವು ತಪ್ಪು ತಿಳ್ಕೊಂಡಿದ್ದೆವು, ಕನ್ನಡ ಚಲನಚಿತ್ರ ಚೇಂಬರನ್ನು ಅವರು ಬಂದ್ ಮಾಡಲಿದ್ದಾರೆ ಕೆಲವು ದಿನ, ಬಹುಶಃ ಎಲ್ಲ ಆ ಕಡೆಗೆ ಹೊರಟಾ ಇದ್ದಾರೆ. ಅದರ ಆ ಮುನ್ಸೂಚನೆಯಲ್ಲಿ ನಾವು ಕನ್ನಡ ಚಿತ್ರರಂಗವನ್ನು ಬಂದ್ ಮಾಡ್ತೇವೆ ಅಂತ ಹೇಳಿದ ಹಾಗೆ ನಮಗೆ ಕೇಳಿಸಿರಬೇಕು. ಅವರು ಪಾಪ ಕನ್ನಡ ಚಿತ್ರರಂಗ ಅಲ್ಲ, ಕನ್ನಡ ಚಲನಚಿತ್ರ ಚೇಂಬರನ್ನು ಬಂದ್ ಮಾಡಲಿ ಬಂದ್ ಮಾಡಲಿಕ್ಕೆ ಹೊರಟಿದ್ದೇವೆ ಅನ್ನುವಂಥ ಒಂದು ತಾತ್ಕಾಲಿಕವಾದಂಥ ನೋಟಿಸನ್ನು ಪ್ರಾಯಶಃ ಪತ್ರಕರ್ತರಿಗೆ ಅವರು ಕೊಟ್ಟಿರಬೇಕು ಅಂತ ಒಂದು ಒಂದು ಹ್ಯೂಮರ್ ಆಗಿ ಹೇಳಿದರು. ಸೀರಿಯಸ್ ಆಗಲ್ಲ, ಒಂದು ಹಾಸ್ಯದ ದೃಷ್ಟಿಯಿಂದ ಹೇಳಿದರು. ಅದು ಈಗ ನೋಡಿದರೆ ಸ್ವಲ್ಪ ಮಟ್ಟಿಗೆ ಸೀರಿಯಸ್ ಏನೋ ಅಂತಲೂ ಅನ್ನಿಸ್ತಾ ಇದ್ದಾನೆ. ಅಂದರೆ ನಮ್ಮಲ್ಲೊಂದು ಗಾದೆ ಇದೆ, ರೋಮಿನ ರಾಜ, ರೋಮಿನ ದೊರೆ ಇಡೀಯದಾಗಿ ಕೋಟೆಗೆ ಪಟ್ಟಣಕ್ಕೆ ಬೆಂಕಿ ಬಿದ್ದಾಗ ಅವನು ಪಿಟೀಲ್ ಕುಯ್ತಾ ಕೂತಿದ್ದ ಅಂತ. ಇಡೀ ಚಿತ್ರರಂಗದಲ್ಲಿ ಬೆಂಕಿ ಬಿದ್ದಿದೆ, ಇಡೀ ಚಿತ್ರರಂಗದಲ್ಲಿ ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇದೆ, ಪ್ರದರ್ಶಕರು ದಾರಿಯ ಮೇಲೆ ನಿಂತಿದ್ದಾರೆ, ಯಾವುದೇ ರೀತಿಯಲ್ಲೂ ನಿರ್ಮಾಪಕ ಹಾಕಿದ ದುಡ್ಡಿಗೆ ಅದರ ಬಡ್ಡಿ ಹಣವು ವಾಪಸ್ ಬರ್ತಾ ಇಲ್ಲ. ಪರಭಾಷಾ ಚಿತ್ರರಂಗ ಚಿತ್ರಗಳು ಸ್ಟಾರ್ಗಳಿಲ್ಲದೆ ಇದ್ದರೂ ಕಂಟೆಂಟಿನ ಆಧಾರದಲ್ಲಿ ಕರ್ನಾಟಕಕ್ಕೆ ಬಂದು ಹಳ್ಳಿ ಹಳ್ಳಿಗಳಿಂದ ದುಡ್ಡುಗಳನ್ನು ಬಾಚಿಕೊಳ್ತಾ ಇದೆ. ಇದರ ಮುನ್ಸೂಚನೆ ಗೊತ್ತಿದ್ದೇ ಡಾಕ್ಟರ್ ರಾಜ್ಕುಮಾರ್ ಆ ಕಾಲದಲ್ಲಿ ಡಬ್ಬಿಂಗನ್ನು ವಿರೋಧಿಸಿದ್ದು. ಇವತ್ತಿನ ಎಷ್ಟೋ ಪಡಪೋಷಿಗಳಿಗೆ ಇದು ಅರ್ಥ ಆಗಲಿಲ್ಲ. ಡಬ್ಬಿಂಗನ್ನು ರಾಜ್ಕುಮಾರ್ ಅವರು ಯಾವ ಕಾರಣಕ್ಕಾಗಿ ವಿರೋಧಿಸಿದರು, ಸಾರ್ವತ್ರಿಕವಾದ ಯೋಚನೆ ಅವರ ತಲೆಯಲ್ಲಿ ಇತ್ತು ಅನ್ನೋದನ್ನು ಯಾರೂ ಯೋಚನೆನೇ ಮಾಡಿಲ್ಲ. ಇವತ್ತು ಕನ್ನಡ ಚಿತ್ರಗಳು ಅಬ್ಬೆಪಾರಿಗಳಾಗಿದ್ದಾವೆ, ಕನ್ನಡ ಚಿತ್ರಗಳು ಮಲತಾಯಿ ಮಕ್ಕಳಾಗಿದ್ದಾವೆ, ಕನ್ನಡ ಚಿತ್ರಗಳು ಒಂದು ಕವಡೆ ಕಾಸನ್ನು ತರ್ತಾ ಇಲ್ಲ. ಕನ್ನಡ ಚಿತ್ರರಂಗ ಅಧೋಗತಿ ಅಲ್ಲ, ಅದು ಸಂಪೂರ್ಣವಾಗಿ ಸತ್ತು ಕೋಮಾದಲ್ಲಿದೆ. ಸತ್ತ ಶವಕ್ಕೆ ಇವತ್ತು ಆಕ್ಸಿಜನ್ ಕೊಡುವ ಪ್ರಯತ್ನ ನಡೀತಾ ಇದೆ, ಅಂಥ ಸ್ಥಿತಿಯಲ್ಲಿದೆ. ಯಾಕೆ ಅನ್ನುವ ಪ್ರಶ್ನೆಯನ್ನು ಇಟ್ಟುಕೊಂಡು ಚೇಂಬರ್ ಹೊರಟಾಗ ಅದಕ್ಕೆ ಒಂದು ತಾತ್ವಿಕವಾದಂಥ, ಸೀರಿಯಸ್ ಆದಂಥ, ಗಂಭೀರವಾದಂಥ, ತಥಾಕಥಿತವಾದಂಥ ಒಂದು ಚರ್ಚೆ ಸಂವಾದ ನಡೀಬೇಕಲ್ಲ, ಅದಕ್ಕೆ ಹೊರಟಿದ್ದಾರೆ ಇವರು ಅನ್ನುವ ಪ್ರಶ್ನೆ. ಹಳೆಯ ಮತ್ತು ಹೊಸ ಚೇಂಬರಿನ ಪದಾಧಿಕಾರಿಗಳು ಒಟ್ಟಾಗಿ ಗೋವಾಕ್ಕೆ ಹೋದಂಥ ಉದ್ದೇಶ, ಗೋವಾಕ್ಕೆ ಸಾಮಾನ್ಯವಾಗಿ ಈ ಥರ ಪ್ರಯಾಣ ಮಾಡೋದು ಕನ್ನಡ ಚಿತ್ರರಂಗದ ಸಂದರ್ಭದಲ್ಲಿ ಮಾತಾಡೋದಾದರೆ ಅದು ಅಲ್ಲಿ ಚಲನಚಿತ್ರೋತ್ಸವ ಏನು ನಡೀತದೆ ಅಂತಾರಾಷ್ಟ್ರೀಯ ಮಟ್ಟದ್ದು, ಅದಕ್ಕೆ ಹೋಗುವಂಥ ಒಂದು ಸನ್ನಿವೇಶಗಳನ್ನು ನಾವು ನೋಡಿದ್ದೇವೆ. ಪ್ರಾಯಶಃ ನಮ್ಮ ಸಂಪುಟದಲ್ಲಿ ನಮ್ಮ ರಾಜಕೀಯವಾಗಿ ಇದನ್ನು ನೋಡಿದ್ರೆ ಬೇರೆ ಬೇರೆ ರೀತಿಯ ಕಾರಣಕ್ಕಾಗಿ ವಿದೇಶಕ್ಕೋಗಿ ಅಧ್ಯಯನಕ್ಕೆ ಹೋಗುವುದುಂಟು.
ಹಾಗಾದರೆ ಚೇಂಬರ್ ಏನಾದರೂ ಗೋವಾ ಚಲನಚಿತ್ರ ಸಂಸ್ಕೃತಿ ಅಥವಾ ಅಲ್ಲಿಯ ಥಿಯೇಟರು, ಅಲ್ಲಿಯ ನಿರ್ಮಾಪಕರು, ಅಲ್ಲಿಯ ವೇಲ ಲೇವ ಲೇವಾದೇವಿ ಈ ಥರದ್ದೇನಾದ್ರು ಚರ್ಚೆ ಮಾಡಲಿಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ. ಅಥವಾ ಕರ್ನಾಟಕದಲ್ಲಿ ಚರ್ಚೆ ಮಾಡಿದಾಗ ಅದಕ್ಕೆ ತಥಾಕಥಿತವಾದಂಥ ಯಾವುದೇ ಉತ್ತರ ಸಿಗಲಿಲ್ಲ, ಪ್ರಶ್ನೆಗೆ ಉತ್ತರ ಹೊಳೆಯಲಿಲ್ಲ, ಯಾವುದೇ ರೀತಿಯಂಥ ಒಂದು ತಥಾಕಥಿತವಾದ ನೆಲೆಗೆ ಬರಲಿಕ್ಕಾಗಲಿಲ್ಲ. ಆದ್ದರಿಂದ ಗೋವಾಕ್ಕೆ ಹೋಗಿ ಅಲ್ಲಿಯ ಇಡೀ ಬೀಚು ಮತ್ತು ಇತ್ಯಾದಿಗಳನ್ನೆಲ್ಲ ಸುತ್ತಾಡಿ ಒಂದು ಮನಸ್ಸು ಪ್ರಫುಲ್ಲಗೊಂಡಾಗ, ಶಾಂತವಾದಾಗ ಪ್ರಾಯಶಃ ಹೊಸ ಹೊಸ ಆಲೋಚನೆಗಳು ಬರ್ಬೋದು, ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಬೋದು, ಒಂದಿಷ್ಟು ಕನ್ನಡ ಚಿತ್ರರಂಗದ ಪುನರುತ್ಥಾನಕ್ಕೆ ಆಕರಗಳನ್ನು ಹೊತ್ತು ತರಬಹುದು ಅಂತ ಪ್ರಾಯಶಃ ಹೋದ ಹಾಗೆ ಕಾಣುತ್ತೆ. ಯಾಕೆಂದರೆ ಬಹಳ ಎಲ್ಲ ಖುಷಿಯಲ್ಲಿದ್ದಾರೆ, ಬಹಳ ಸಂತೋಷದಲ್ಲಿದ್ದಾರೆ. ಅಂದರೆ ಏನೋ ಒಂದು ಸಾಧಿಸುತ್ತಲೇ ಬರ್ತೇವೆ, ಸಾಧ್ಯತೆಯನ್ನು ಹುಡುಕೇ ತರ್ತೇವೆ, ಈ ಸರಿಯ ಪ್ರಯಾಣ ಯಾವತ್ತೂ ಫೇಲ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ನಡ ಚಿತ್ರರಂಗ ಅವರು ಗೋವಾದಿಂದ ಬಂದು ಚೇಂಬರ್ನಲ್ಲಿ ಕೂತ ದಿನದಿಂದಲೇ ಪುನರುತ್ಥಾನ ಆಗತ್ತೆ, ಅಭಿವೃದ್ಧಿ ಆಗತ್ತೆ, ನಿರ್ಮಾಪಕರೆಲ್ಲ ಕೋಟಿ ಕೋಟಿಯನ್ನು ಎಣಿಸ್ತಾರೆ, ಅಂಥ ಒಂದು ಇಡೀ ತಂತ್ರಜ್ಞರು ಸುಖೀಭವ ಆಗ್ತಾರೆ, ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಎಲ್ಲರೂ ಕೊನೆಗೆ ನಾವು ಹೇಳಿದಾಗೇನೆ ಸ್ಟಾರ್ಗಳು ಕೂಡ ಕೇಳ್ತಾರೆ. ಅಂಥ ಒಂದು ಮಂತ್ರದಂಡವನ್ನು ಪ್ರಾಯಶಃ ಗೋವಾದ ಬೀಚಿನಿಂದ, ಕ್ಯಾಸಿನೋದಿಂದ ಅಥವಾ ಬೇರೆ ಬೇರೆ ಕಡೆಗಳಿಂದ ಎಲ್ಲೋ ಒಂದು ಶೋಧಿಸಿ ತರಲಿಕ್ಕೆ ಹೊರಟಂಥ ಒಂದು ಶೋಧದ ತಂಡ ಉತ್ಸಾಹದಲ್ಲಿ ಹೋಗ್ತದಲ್ಲ. ಅಮೆಝಾನ್ ಕಾಡಿನ ಬಗ್ಗೆ ಎಲ್ಲ ಸಿನಿಮಾ ಮಾಡುವಾಗ ಆ ಫ್ಲೈಟ್ ಹತ್ತಿ ಅವರು ಹೋಗುವಂಥ ಉತ್ಸಾಹವನ್ನು ನಾವು ನೋಡ್ತೇವಲ್ಲ ನಾವು ಸಿನಿಮಾದ ದೃಶ್ಯಗಳಲ್ಲಿ, ನೀವು ಆನಕೊಂಡ ಅದು ಇದು ಎಲ್ಲ ನೋಡ್ತೀರಿ ನೋಡಿ, ಆ ಥರದ ದೃಶ್ಯದ ನೆನಪಾಯ್ತು ನನಗೆ. ಸುಖ ಆಯಿತು, ಖುಷಿ ಆಯಿತು, ತೃಪ್ತಿ ಆಯಿತು. ನಾನು ಒಂದು ವಿಡಿಯೋವನ್ನು ಮಾಡಿದ್ದಕ್ಕೂ ಏನೋ ಒಂದು ಸಾರ್ಥಕ ಆಯಿತು. ಅಂದರೆ ಒಂದು ಚರ್ಚೆ ಸಂವಾದಕ್ಕೆ ಹಳೆ ಮತ್ತು ಹೊಸ ಎರಡೂ ಟೀಮು ಸೇರಿಕೊಂಡು ಗೋವಾಕ್ಕೆ ಹೋಗಿ ಅಲ್ಲಿ ಮುಕ್ತವಾಗಿ ಕೂತು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೇನೆ, ಪತ್ರಕರ್ತರ ಒಂದು ಗೊಡವೆನೂ ಇಲ್ಲದೇನೆ, ಪ್ರಶ್ನೆಗಳ ಯಾವುದೇ ಸುರಿಮಳೆ ಇಲ್ಲದೇನೆ ಏಕಾಂತದಲ್ಲಿ ಆ ಸೂರ್ಯೋದಯ, ಆ ಸೂರ್ಯಾಸ್ತ ಇವನ್ನೆಲ್ಲ ನೋಡಿಕೊಂಡು ಪ್ರಾಯಶಃ ಒಂದು ಚರ್ಚೆಯನ್ನು ಮಾಡಿ ಒಂದು ಪರಿಹಾರದ ಸೂತ್ರವನ್ನು, ಮಂತ್ರದಂಡವನ್ನು ಹಿಡ್ಕೊಂಡು ಬರಲಿಕ್ಕೆ ಚೇಂಬರ್ ಹೊರಟಿದ್ದೇನೋ ಅನ್ನುವಂಥ ಒಂದು ಖುಷಿಯಲ್ಲಿ ಈ ಮಾತನ್ನು ಆಡ್ತಾ ಇದ್ದೇನೆ. ಇಲ್ಲದೇ ಇದ್ರೆ ಆ ಫೋಟೋ ಇಟ್ಟುಕೊಂಡು ನಾನು ಮಾತಾಡಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಇಲ್ಲಿ ಬೆಂಕಿ, ಒಡಲ ಬೆಂಕಿ, ಎಂಬತ್ತೈದು ವರ್ಷದ ಒಂದು ಅದ್ಧೂರಿಯಾದಂಥ ಸಂಸ್ಕೃತಿಯನ್ನು ಕಟ್ಟಿದ, ಜನಸಂಸ್ಕೃತಿಯನ್ನು ಕಟ್ಟಿದ, ಭಾವಸಂಸ್ಕೃತಿಯನ್ನು ಕಟ್ಟಿದ, ಮನೋರಂಜನಾತ್ಮಕವಾದಂಥ ಒಂದು ಕ್ಷೇತ್ರದ ಸಂಸ್ಕೃತಿಯನ್ನು ಕಟ್ಟಿದ. ಅದರ ಜೊತೆಗೆ ಚಿತ್ರದ ಮೂಲಕವೇ ಶಿಕ್ಷಣವನ್ನು, ಮಾರ್ಗದರ್ಶನವನ್ನು ಸಮಾಜಕ್ಕೆ ಮಾಡಿದಂಥ ಒಂದು ಖ್ಯಾತಿ, ಪ್ರಖ್ಯಾತಿ, ಸಾರ್ಥಕತೆ ಕನ್ನಡ ಚಿತ್ರರಂಗಕ್ಕಿದೆ. ಎಷ್ಟು ಸಿನಿಮಾಗಳನ್ನು ಉದಾಹರಿಸ್ಬೋದು ನಾವು. ಬಂಗಾರದ ಮನುಷ್ಯ ಒಂದೇ ಅಲ್ಲ, ಸ್ಕೂಲ್ ಮಾಸ್ಟರ್ ಒಂದೇ ಅಲ್ಲ, ಚಂದವಳ್ಳಿಯ ತೋಟ ಒಂದೇ ಅಲ್ಲ, ಅಂಥ ನೂರಾರು ಸಾವಿರ ಸಿನಿಮಾಗಳನ್ನು ಕೊಟ್ಟು ಸಮಾಜದ ಕಣ್ಣುಗಳಾಗಿ ನಿಂತಿದ್ದಾವೆ ಇವತ್ತು. ಅಂಥ ಒಂದು ಇತಿಹಾಸ ಇರುವಂಥ ಕನ್ನಡ ಚಿತ್ರರಂಗದ ಪುನರುತ್ಥಾನದ ಕೈಂಕರ್ಯವನ್ನು ಯಾರು ಕಟ್ಟಿ ಕಂಕಣವನ್ನು ತೊಟ್ಟು ನಿಂತಿದ್ದಾರೆ ಅಂದರೆ ಅದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಚೇಂಬರ್. ಆ ಚೇಂಬರು ಕೊನೆಗೂ ಒಂದು ಗಾಂಭೀರ್ಯಕ್ಕೆ, ಕೊನೆಗೂ ಅದು ತನ್ನ ಒಂದು ಹಳಿಗೆ, ತಾನು ಮಾಡಬೇಕಾದಂಥ ಕರ್ತವ್ಯದ ಪ್ರಜ್ಞೆಗೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಏರ್ಪೋರ್ಟಲ್ಲಿ ಅವರು ಸಾಂಘಿಕವಾಗಿ ಅಷ್ಟು ಒಂದು ತೃಪ್ತಿಯಿಂದ, ಖುಷಿಯಿಂದ ಹೊರಟದ್ದನ್ನು ನೋಡಿದರೆ ಇಂತಹ ಸಂದರ್ಭದಲ್ಲಿ, ಯಾಕೆಂದರೆ ಮನೆಯಲ್ಲಿ ಯಾರೋ ಅಸೌಖ್ಯಕ್ಕೆ ಬಿದ್ದು ಅವರು ಇನ್ನೇನು ಸಾವಿನ ಕ್ಷಣಗಣನೆ ಮಾಡ್ತಾ ಇರುವ ಹೊತ್ತಿನಲ್ಲಿ ನಾವು ಯಾರೂ ಪ್ರವಾಸಕ್ಕೆ ಹೋಗೋದಿಲ್ವಲ್ಲ, ನಾವು ಯಾರೂ ಟೂರ್ಗೆ ಹೋಗೋದಿಲ್ವಲ್ಲ, ನಾವು ಯಾರೂ ಟ್ರೆಕ್ಕಿಂಗಿಗೆ ಹೋಗೋದಿಲ್ವಲ್ಲ, ಅಥವಾ ಒಂದು ಖುಷಿಯಾದಂಥ ವಾತಾವರಣದಿಂದ ಏನಾದರೂ ಸಂಭ್ರಮಿಸ್ತೇವೇನು? ಇಲ್ವಲ್ಲ. ಹಾಗೆ ಸಂಭ್ರಮಿಸ್ತೇವೆ ಅಂತಾದರೆ, ಒಂದು ಕೇಕನ್ನು ತಂದು ಕಟ್ ಮಾಡ್ತೇವೆ ಅಂತಾದರೆ, ಸಂಜೆ ನಾವು ಮನೆಯ ಪಡಸಾಲೆಯಲ್ಲಿ ಕೂತು ತಣ್ಣಗೆ ತುಂತುರು ಮಳೆ ಬರ್ತಾ ಇರುವ ಹೊತ್ತಿನಲ್ಲಿ ತಲೆಗೆ ಕೈ ಹೊತ್ತು ಅಯ್ಯೋ ದೇವರೇ ಹೀಗಾಯ್ತಲ್ಲ ಅಂತ ಕೂತ್ಕೊಳ್ಳೋ ಬದಲು ಒಂದು ಪೆಗ್ ಹಾಕಿ ಆರಾಮಾಗಿ ಕೂತ್ಕೊಳ್ತೇವೆ ಅಂತ ಆದರೆ ಅದರ ಅರ್ಥ ಏನು? ಸಾವಿನ ದವಡೆಯಿಂದ ವ್ಯಕ್ತಿ ಮರು ಮರುಕಳಿಸಿದ್ದಾನೆ, ಮತ್ತೆ ಜೀವನ್ಮುಖಿಯಾಗಿದ್ದಾನೆ, ಬದುಕಿಗೆ ಮುಖ ಮಾಡಿದ್ದಾನೆ, ಅವನು ಚೈತನ್ಯಶೀಲನಾಗಿದ್ದಾನೆ, ಬದುಕಿದ್ದಾನೆ. ಆಶಾವಾದ, ಖುಷಿ, ತೃಪ್ತಿ ಎಲ್ಲೋ ಒಂದು ಕಡೆ ಹೊರಟೇ ಹೋಯಿತು ಅನ್ನುವಂಥ ಸ್ಥಿತಿಯಲ್ಲಿ ಮತ್ತೆ ಜೀವ ದ್ರವ್ಯದ ಒಂದು ಉಕ್ಕುವಿಕೆ, ಅಂಥ ಸಂದರ್ಭದಲ್ಲಿ ಇವರು ಹೊರಟಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಇಷ್ಟೊತ್ತು ನಿಮಗೆ ಮಾತಾಡಿದ್ದೇನೆ. ಪ್ರಾಯಶಃ ಅವರು ಬರಬಹುದು. ಬಹಳ ಚರ್ಚೆ ಜೋರಾಗಿ ನಡೆದಿದೆ ಅಂತಲೂ ಕೇಳಲ್ಪಟ್ಟೆ. ಆ ಚರ್ಚೆ ಎಷ್ಟು ಬಿರುಸಾಗಿ ನಡೆದಿದೆ ಅಂತಂದರೆ ಎಷ್ಟೋ ಮಟ್ಟಿಗೆ ಅದು ಭಾವನಾತ್ಮಕ ಮತ್ತು ಮಾನಸಿಕ ಮಟ್ಟವನ್ನು ಮೀರಿ ಎಲ್ಲೋ ದೈಹಿಕ ಮಟ್ಟಕ್ಕೂ ಬಂದಿದೆ ಅನ್ನುವಂಥ ಒಂದು ವಿಷಯ ಮತ್ತು ಸುದ್ದಿಯು ಪತ್ರಕರ್ತರಾಗಿ ನಮಗೆ ಕಿವಿಗೆ ಬೀಳ್ತದಲ್ಲ, ಬಿದ್ದಿದೆ. ಅಂಥದ್ರಲ್ಲಿ ಕೆಲವರು ಚರ್ಚೆಯನ್ನು ತೀವ್ರವಾಗಿ ಮಾಡಿ ಆ ಚರ್ಚೆಯ ಜಳವನ್ನು ತಡ್ಕೊಳ್ಳಿಕ್ಕಾಗ್ದೇ ಕೆಲವರು ವಾಪಸ್ ಬಂದಿದ್ದಾರೆ, ಮತ್ತು ಟೀಮ್ ಇನ್ನಷ್ಟೇ ಬರಬೇಕು, ಈ ಥರದ್ದೆಲ್ಲ ಸುದ್ದಿಗಳು ಬರ್ತಾ ಇದೆ. ಏನೇ ಆಗಲಿ, ಅವರು ಕನ್ನಡ ಚಿತ್ರರಂಗಕ್ಕೆ ಹೊಸ ಒಂದು ಆಶಯವನ್ನು ಹೊತ್ತು ತರಲಿ, ಹೊಸ ದಿನಗಳನ್ನು ಕಟ್ಟಿ ತರಲಿ, ಮತ್ತೆ ನಮ್ಮ ಆ ಹಿಂದಿನ ಒಂದು ಸುವರ್ಣ ಯುಗ ಇದೆಯಲ್ಲ ಅದನ್ನು ಮರುಕಳಿಸುವಂಥ ಒಂದು ಮಂತ್ರದಂಡವನ್ನು, ಮಾನದಂಡವನ್ನು, ಮಾನ ಸಮ್ಮಾನವನ್ನು ತರಲಿ. ಆ ಇಡೀ ವಾಣಿಜ್ಯ ಮಂಡಳಿಗೆ, ಚೇಂಬರಿಗೆ ಒಂದು ಘನತೆ, ಗೌರವ ಸುಟ್ಟು ಸುಡುಗಾಡಾಗಿ ಸ್ಮಶಾನವಾಗಿ ಹೋಗಿದೆಯಲ್ಲ, ಕೆಲಸಿಲ್ಲದೆ ಇದ್ದವರ ಆಡಂಬೋಲ ಆಗೋಗಿದೆಯಲ್ಲ, ಅಡ್ಡ ಆಗೋಗಿದೆಯಲ್ಲ, ಅದೆಲ್ಲವೂ ಮರೆ ಮಾಚಿ ಅದು ಕ್ರಿಯಾಶೀಲವಾಗಿ ಅದು ದೇಗುಲವಾಗಲಿ, ಅದು ತಾಯಿಯ ಒಂದು ಮಾತೃ ಸಂಸ್ಥೆಯಾಗಿ ಬೆಳಗಲಿ, ಆ ಒಂದು ಆಶಯವನ್ನು ಹೊತ್ತು ಅವರು ಗೋವಾದಿಂದ ಬರಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.